<laughs> ಏಕ್ ದಿನ ಕಾ ರಾಜ, ಚಾರ್ ದಿನ ಕಾ ಬಾಜಾ, ಏಕ್ ಮಾರ್ ದೋ ತುಕಡ. ಪ್ರಧಾನಿಗೆ ದೇಶ ಆಳುವಾಸೆ, ರಾಜನಿಗೆ ಅರಮನೆ ಆಳುವಾಸೆ. ಆದರೆ ಈ ನಾಟಕದಲ್ಲಿ ನನಗೆ ಖಳನಾಯಕನಾಗಿ ಮೆರೆಯುವ ಆಸೆ.
ಹೇಳಿದ್ದು.
ಈ ಬೆಂಕಿ ಸಾರಥಿಯ ಸೌಂಡ್ ಕೇಳಿದರೆ ತೊಟ್ಟಿಲಲ್ಲಿ ಅಳುವ ಕೂಸಿನ ಸೌಂಡೇ ಸೈಲೆಂಟ್ ಇರುವಾಗ ನನಗೆ ಟಚ್ ಮಾಡಿ ಸಿಗರೇಟ್ ಹಚ್ಚುವೆಲ್ಲ ಮಗನೇ, ಯಾರು ನೀನು?
ಏಯ್! ಬಡವರ ಬಂಧು, ರೈತರ ಮಗ, ರಸಿಕರಿಗೆ ಕಲಾವಿದ, ನಿಮ್ಮಂಥ ಸೊಕ್ಕಿನ ಮಸುಳಿ ಮಕ್ಕಳಿಗೆ ಹರಿದು ತಿನ್ನುವ ಹುಲಿ.
<laughs> ಹುಲಿಯ? ನಾನು ಯಾರು ಗೊತ್ತಾ? ನಿಮ್ಮಂತ ಹಸಿದ ಹೆಪ್ಪಲಿಗಳ ಜೊತೆ ಭೇಟಿ ಆಡುವ ಘಟ ಸರ್ಪ ಕಾಳಿಂಗ ಬೆಂಕಿ.
ನನ್ನ ಹೆಸರು ಕೇಳಿದರೆ ಕಲ್ಲಲ್ಲಿ ಹೂ ಅರಳುತ್ತದೆ, ಮರದಲ್ಲಿ ಬೆಳೆ ಬೆಳೆಯುತ್ತದೆ, ಸರ್ಪದಲ್ಲಿ ಘಟ ಸರ್ಪ ಐರಾವತ, ಗಜದಲ್ಲಿ ಐರಾವತ, ಅಶ್ವದಲ್ಲಿ ಮೇಧದಲ್ಲಿ ಅಶ್ವಮೇಧ, ಓಯ್ ಮೇಧದಲ್ಲಿ ಅಶ್ವಮೇಧ, ಹುಲಿದಲ್ಲಿ ರಾಜ ಹುಲಿ, ಅದು ರೈತನ ಹುಲಿಯ.
ಓಹೋ, ನೀನ ಹುಲಿಯ? ನೋಡು, ನನ್ನ ಹೆಸರು ಕೇಳಿದರೆ ಕೈಯಲ್ಲಿರುವ ಗೋಲಿ ಕೈಯಲ್ಲಿರುವ ಗೋಲಿ ಗೋಲಿ ಆಗಿ ಬುಲೆಟ್ ಅಲ್ಲಿ ಬರುತ್ತೆ. ಹುಲಿಯ, ಸುಮ್ಮಗೆ ನನ್ನ ಜೊತೆ ಸಮ್ಮತಿಸಿದರೆ ಕಳೆದು ಹೋದ ನಿನ್ನ ಸರ್ವಾಸ್ತಿ ಮರಳಿ ಸಿಗುವಂತೆ ಮಾಡುತ್ತೇನೆ. ಏನಂತೀಯ?
ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ. ಜನ್ಮ ಕೊಟ್ಟು ತಂದೆ, ತುತ್ತು ಕೊಟ್ಟು ತಾಯಿ, ಬದುಕು ಕೊಟ್ಟು ಭಗವಂತ, ವಿದ್ಯಾ ಕೊಟ್ಟು ಗುರುನ ಮರಳು ಕೊಡಕ್ಕಾಗ್ತೈತಿ ಲುಚ್ಚ. ಈ ರೈತ ಈ ರೈತ ಆರು ಏಳುವರೆ ಕೋಟಿ ಕಂದರಿಗೆ ರೈತ ರಾಷ್ಟ್ರದ ಬೆನ್ನೆಲುಬು, ರೈತನೇ ರಾಷ್ಟ್ರದ ಸಂಪತ್ತು. ಕರ್ನಾಟಕಕ್ಕೆ ಏಳುವರೆ ಕೋಟಿ ಕಂದರಿಗೆ ಅನ್ನ ಹಾಕುವ ಅನ್ನದಾತ. ರೈತ ನಿಂತರ ಸ್ವರ್ಗ, ಸಿಡಿದೆದ್ದರೆ ಇಡೀ ಪ್ರಪಂಚವೇ ಪ್ರಳಯ.
ಲೇ ಹುಲಿಯ,
ಬೆಂಕಿ
ನನಗೆ ಬೊಟ್ಟು ಮಾಡಿ ಸೆಡ್ ಹೊಡೆದು ನನಗೆ ಬೆಟ್ ಕಟ್ಟುತ್ತೇನಲೇ ಮಗನೇ. ಮಹಾಭಾರತದಲ್ಲಿ ದುರ್ಯೋಧನ ತೊಡೆ ಮುರಿದ ಹಾಗೆ ಹೊತ್ತು ನೋಡಿ ನಿನ್ನ ಚೆಂಡು ಮುರಿಲಿಲ್ಲ, ನನ್ನ ಹೆಸರು ಬ್ಯಾಂಕಿನೇ ಅಲ್ಲ.
ನೋಡು, ರೈತ ಕೂರಿಗೆ ಹಿಡಿದು ಉತ್ತಿ ಬಿತ್ತಿ ಬೆಳೆ ತೆಗೆದು ಸಕಲ ಜೀವರಾಶಿಗಳಿಗೆ ಅನ್ನ ಹಾಕುವುದು ಗೊತ್ತು. ಆ ನಿಮ್ಮಂತ ಕಮಗಿಗಳು ಎದುರು ಬಿದ್ದರೆ ಜೀವ ತೆಗೆಯುವುದು ಗೊತ್ತು. ಆದರೆ ನಿನ್ನ ಜೊತೆ ಈಗ ಮಾತನಾಡಲು ನನಗೆ ಸಮಯವಿಲ್ಲ. ಎಷ್ಟಕ್ಕೆ ಮುಚ್ಚಿಕೊಂಡಿದ್ರೆ ಒಳ್ಳೆಯದು, ಇಲ್ಲದಿದ್ದರೆ ಇದೇ ನನ್ನ ಕೊಡ್ಲಿಗೆ ಆಹುತಿ ಆಗುತ್ತಿದೆ. ಇದು ರೈತನ ಸಾಕಿದ ಹುಲಿ. ಸಾವಿರ ಕೊಟ್ಟರೆ ಸ್ಟೇಷನ್ ನಂದು, ಲಕ್ಷ ಕೊಟ್ರೆ ತೀರ್ಪು ನಂದು, ನಾ ಸೊಟ್ಟು ಹೊಡೆದು ನಿಂತ್ರೆ ವಿಧಾನಸಭಾ ಹಣೆ ನಂದು. ಬರ್ತೀನಿ ಮಗನ, ಬರ್ತೀನಿ.
ಹೋಗು ಹುಲಿಯ ಹೋಗು. ಆ ನಿನ್ನ ಶರವೇಗದ ಆರ್ಭಟವನ್ನು ಹೇಗೆ ತಡೆಯಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು. ಆದಷ್ಟು ಬೇಗನೆ ಆ ಶ್ರೀಮಂತ ವಜ್ರಕಾಂತನ ಆಸ್ತಿಯನ್ನು ಕಬಳಿಸಿಕೊಂಡು ಅವನ ತಂಗಿ ಒಂದೇ ಒಂದು ಸಾರಿ ಅವಳ ಶೀಲವನ್ನು ದಕ್ಕಿಸಿಕೊಂಡು ವಿದೇಶಕ್ಕೆ ಹಾರುವುದೇ ಈ ಛಲದಂಕಮಲನ ಚಮತ್ಕಾರದ ಪ್ಲಾನ್. ವಿದ್ಯೆ ಕಲಿಸಲು ಗುರುಗಳು ಬೇಕು, ಮನೆ ಬೆಳಗಲು ಹೆಣ್ಣು ಮಕ್ಕಳು ಬೇಕು. ಜೀವನದಲ್ಲಿ ಮುಂದೆ ಬರಬೇಕೆಂದರೆ ನಮ್ಮಂತ ಕ್ರೂರ ಖಳನಾಯಕರಿರಲೇಬೇಕು.
ಓಹೋ, ವಜ್ರಕಾಂತನೊಂದಿಗೆ ಕೈ ಜೋಡಿಸಿ ಕಿಲ್ಲರ್ ಕಿಂಗ್ ಎಂದು ಮೆರೆಯುತ್ತಿರುವ ಬೆಂಕಿ. ಏ ವಜ್ರಕಾಂತ್, ನೀನು ಎಷ್ಟೇ ಕಳ್ಳ ಮಾರ್ಗದಲ್ಲಿ ಹೋಗು, ನಿನ್ನ ದೌರ್ಜನ್ಯದ ದರ್ಪಕ್ಕೆ ಲಂಗು ಲಗಾಮ ಹಾಕಿ ತಕ್ಕ ಪಾಠ ಕಲಿಸದೆ ಹೋದರೆ I am not police inspector Jagannath.
ಲೇ ಬೆಂಕಿ, ಬೇರೆ ಸ್ಟೇಟ್ನಲ್ಲಿ ಮೆರೆದಿದ್ದೇನೆಂದು ಈ ಕರ್ನಾಟಕದಲ್ಲಿ ಬ ನಿನ್ನ ಬಾಲ ಬಿಚ್ಚಿದರೆ ಮಗನ, ಈ ಕರ್ನಾಟಕ ಪೊಲೀಸ್ ಪವರ್ ಏನಂತ ತೋರಿಸುತ್ತೇನೆ. ತಲೆ ಮೇಲೆ ಟೋಪಿ ಹಾಕಿದ್ದು, ಹೆಗಲ ಮೇಲೆ ಸ್ಟಾರ್ ತೊಟ್ಟಿದ್ದು, ನಡಕ್ಕೆ ಬೆಲ್ಟ್ ತೊಟ್ಟಿದ್ದು, ನಿಮ್ಮಂಥ ಅಂಡರ್ವರ್ಲ್ಡ್ ಡಾನ್ಗಳನ್ನು ಹೆಡಮರಿ ಕಟ್ಟಿ ತಕ್ಕ ಶಿಕ್ಷೆ ಕೊಡಿಸುವುದೇ ಈ ಕರ್ನಾಟಕ ಪೊಲೀಸನ ಮುಖ್ಯ ಗುರಿ.